ಅರಸಿ ಮನೆಗೆ ಅಥವಾ ತಂಪಾದ ಜಾಗಗಳಿಗೆ ಬರುತ್ತವೆ. ಹಾಗೆ ಬಂದಾಕ್ಷಣ ಜನರು ಹೆದರುವ ಅಗತ್ಯವಿಲ್ಲ. ಕಾರಣ, ಹಾಗೆ ಬರುವ 90ರಷ್ಟು ಹಾವುಗಳು ವಿಷಕಾರಿ ಹಾವುಗಳಲ್ಲ. ಮನೆಯೊಳಗೆ ಬರುವ ಹಾವುಗಳು ಕೆರೆ ಹಾವು, ನಾಗರ ಹಾವು ಇತ್ಯಾದಿಗಳೇ ಅಧಿಕವಾದವು. ಹಾವುಗಳು ಮನೆಯಲ್ಲಿ ಇರುವ ಹಲ್ಲಿ ಕೀಟಗಳಂತೆ ನಮ್ಮೊಂದಿಗೆ ಇರುವ ಪ್ರಾಣಿಗಳು. ಹೀಗಾಗಿ ಸಾಧ್ಯವಾದಷ್ಟು ಬಂದ ಹಾವು ಯಾವುದು ಎಂದು ಪತ್ತೆ ಮಾಡುವಷ್ಟು ನಮಗೆ ಅದರ ಬಗ್ಗೆ ಪ್ರಾಥಮಿಕ ಮಾಹಿತಿ ಇದ್ದರೆ ಸಾಕು. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಲೋಕೋಪಯೋಗಿ ಕಚೇರಿಯ ಶೌಚಾಲಯದೊಳಗೆ ನಾಗರ ಹಾವು ಕಂಡು ಬಂದಿದ್ದು, ಕೂಡಲೇ ವಾಜಿದ್ ರಕ್ಷಿಸಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಒಂದು ವರ್ಷದಿಂದ ಹಾವುಗಳನ್ನು ರಕ್ಷಿಸುವ ಕಾರ್ಯವನ್ನು ಮಾಡುತ್ತಿದ್ದೇನೆ. ಇಲ್ಲಿಯವರೆಗೆ ಸುಮಾರು 53 ಹಾವುಗಳನ್ನು ಹಿಡಿದು ಕಾಡಿಗೆ ಬಿಟ್ಟಿದ್ದೇನೆ. ತಾಲೂಕಿನ ಸುತ್ತಮುತ್ತ ನನ್ನನ್ನು ಸಂಪರ್ಕಿಸುತ್ತಾರೆ. ಅಲ್ಲಿಗೆ ಹೋಗಿ ಯಾವ ಜಾತಿಯ ಹಾವು ಎಂದು ತಿಳಿದು ರಕ್ಷಿಸುವ ಕಾರ್ಯವನ್ನು ಮಾಡುತ್ತೇನೆ ಅಂತಾರೆ ವಾಜಿದ್.
ಈ ಮುಂಡ್ರಿಗಿ ಒಳಗೆ ಹಾವು ಹಿಡಿತೀರ, ರಕ್ಷಣೆ ಮಾಡ್ತೀರಾ? ಎಷ್ಟು ವರ್ಷದಿಂದ ರಕ್ಷಣೆ ಮಾಡ್ತಾ ಇದ್ದೀರಾ? ಒಂದು ವರ್ಷ ಆಯ್ತು. ಈಗ ಸುಮಾರು ಎಷ್ಟು ಹಾವುಗಳನ್ನ ರಕ್ಷಣೆ ಮಾಡಿದ್ರಿ ಈಗ? 50-100 ಹಾವು. ಈಗ ಇಲ್ಲಿ ಮುಂಡ್ರಿಗಿ ಪಟ್ಟಣದಲ್ಲೇ ಇದು ಅಥವಾ ಸುತ್ತಮುತ್ತ ಯಾರಾದರೂ ಈ ಥರ ಹಾವು ಐತೆ ಅಂದ್ರೆ ಬಂದು ರಕ್ಷಣೆ ಮಾಡ್ತೀರಾ? ನಿಮ್ಮ ಹೆಸರೇನು ರೀ? ವಾಜಿದ್. ವಾಜಿದ್. ಎಲ್ಲಿ ನಿಮ್ಮನ್ನ ಯಾರು ಭೇಟಿ ಆಗ್ಬೇಕಂದ್ರೆ ಹೆಂಗೆ? ಫೋನ್ ಹಚ್ತಾರ.
ಫೋನ್ ನಂಬರ್ ಐತಿ ಎಲ್ಲ. ಡಬ್ಬಿ ತಮ್ಮಂಗ್ ಕೊಡ್ರಿ.
ಯಾವ ರೀ ಅದು?
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.